Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇವಾಗ ಆದಷ್ಟು ಟ್ರೈ ಮಾಡ್ತಾಯಿದ್ದೀನಿ ಒಂದಿನ ಬಿಟ್ಟು ಒಂದಿನ ವ್ಲಾಗ್ ಹಾಕಲಿಕ್ಕೆ. ಯಾಕೆ ಅಂತಂದರೆ ಸುಮಾರು ಜನ ತುಂಬ ಮಿಸ್ ಮಾಡ್ಕೊತಾ ಇದ್ದೀವಿ ನಿಖಿತಾ ನಿಮ್ಮ ವ್ಲಾಗ್ಸ್ನ ಅಂತ ಹೇಳ್ತಾನೆ ಇರ್ತೀರ. ಕಮೆಂಟ್ಗಳಂತೂ ಬರ್ತಾ ಇರುತ್ತೆ. ಅದರಲ್ಲೂ ಇವಾಗ ಹೆಂಗೆ ಅಂದರೆ, ಮೊದಲೆಲ್ಲ ಬರೀ ನೀವು ಕಮೆಂಟ್ ಮಾಡೋದಕ್ಕೆ ಮಾತ್ರ ಹಾಕ್ತಾಯಿತ್ತು. ಇವಾಗ ಹೆಂಗಪ್ಪ ಅಂತಂದರೆ ವಾಟ್ಸಪ್ಪಲ್ಲಿ ವಾಟ್ಸಪ್ ನಂಬರ್ ಕೊಟ್ಬಿಟ್ಟಿದ್ದೀವಿ ಶಾಪಿಂದು. ಇವಾಗ ಶಾಪಿಗೆ ಕಾಲ್ ಮಾಡ್ತಾರೆ, ಶಾಪಿನ ನಂಬರ್ ಇದೆ, ವಾಟ್ಸಪ್ ಮೆಸೇಜ್ ಮಾಡ್ತಿರ್ತಾರೆ. ಸೊ ಅಲ್ಲೇ ಗೊತ್ತಾಗ್ಬಿಡುತ್ತೆ ಎಷ್ಟು ಜನ ಮಿಸ್ ಮಾಡ್ಕೊತಾ ಇದ್ದೀರಾ ವ್ಲಾಗ್ಸ್ನ ಅಂತ. ಖಂಡಿತ ನಾನು ಆದಷ್ಟು ಟ್ರೈ ಮಾಡ್ತೀನಿ ಅಂತ ಹೇಳಿದೆ, ಹಾಗೆ ಒಂದಿನ ಬಿಟ್ಟು ಒಂದಿನ ವ್ಲಾಗ್ ಹಾಕ್ತಾಯಿದ್ದೀನಿ. ಇನ್ನು ಏನು ಹೊಸ ಅಪ್ಡೇಟ್ ಏನಪ್ಪ ಅಂತ ಹೇಳಿದ್ರೆ, ಸುಮಾರು ಜನ ಕೇಳ್ತಾಯಿದ್ರಿ, ನಿಖಿತಾ ಅವರು ಯಾಕೆ ಊರಿಗೆ ಹೋಗ್ತಾ ಇಲ್ಲ ನೀವು, ಎಷ್ಟು ದಿನ ಆಯಿತು, ವರ್ಷದ ಮೇಲಾಯಿತು, ದರ್ಶನ್ ಮದುವೆಗೆ ಹೋಗಿ ಬಂದಿದ್ದೆ ಲಾಸ್ಟು ನಾನು, ಮತ್ತು ಊರಿಗೆ ಕಡೆಗೆ ಹೋಗೇ ಇಲ್ಲ, ಯಾಕೆ ಹೋಗ್ತಾ ಇಲ್ಲ, ಏನು ಎತ್ತ ಅಂತ ಕೇಳ್ತಾಯಿದ್ರಿ. ಸೊ ಆದ್ದರಿಂದ ಅದು ಇವತ್ತು ವ್ಲಾಗ್ ಆಗಿರುತ್ತೆ. ಟೈಟಲೆಲ್ಲ ನೋಡಿರ್ತೀರ ನೀವೆಲ್ಲರೂ, ಕೇಳ್ತಾನೆ ಇರ್ತಿದ್ರಿ ಯಾಕೆ ಹೋಗ್ತಾಯಿಲ್ಲ ಯಾಕೆ ಹೋಗ್ತಾಯಿಲ್ಲ ಅಂತ. ಅದನ್ನೇ ಉತ್ತರ ಇವತ್ತು ಊರಿಗೆ ಹೋಗ್ತೀನಿ. ಅದು ಹಿಂದಿನ ದಿನ ಎಲ್ಲ ಫುಲ್ ಮನೆಯೆಲ್ಲ ಕ್ಲೀನ್ ಮಾಡಿದ್ದೆ, ಪೂಜೆ ಮಾಡಬೇಕಾಯ್ತು. ಒಂದು ಸ್ವಲ್ಪ ದೇವ್ರ ಸಾಮಾನೆಲ್ಲ ತೊಳೆದು ಎಲ್ಲ ಕ್ಲೀನ್ ಮಾಡಿ ಪೂಜೆಗೆ ರೆಡಿ ಮಾಡ್ತಾಯಿದ್ದೀನಿ. ಸಂಜೆ ಮಾಡ್ತಾಯಿದ್ದೆ ಇವತ್ತು ಒಂದು ಸ್ವಲ್ಪ, ಯಾಕಂದರೆ ನನಗೆ ಶಾಪಿಗೆ ಇವತ್ತು ಹೋಗೋಕ್ಕಾಗಿರಲಿಲ್ಲ, ಬೇರೆ ಏನೋ ಕೆಲಸ ಇತ್ತು. ಆದ್ದರಿಂದ ಸಂಜೆ ಒಂದು ಸ್ವಲ್ಪ ಏನೋ ಮನೆಯೆಲ್ಲ ಒಂದು ಸ್ವಲ್ಪ ಕ್ಲೀನ್ ಮಾಡಿಕೊಂಡು ದೀಪ ಹಚ್ತಾ ಇದ್ದೀನಿ. ಖುಷಿಬಾನು ಬೇರೆ ಇರಲಿಲ್ಲಲ್ಲ, ಅವಳು ಬರೋಷ್ಟರಲ್ಲಿ ಪೂಜೆ ಮಾಡಿಬಿಟ್ರೆ, ಮತ್ತು ಸೋಮ ಆಫೀಸಿಂದ ಬರೋಷ್ಟರಲ್ಲಿ ಪೂಜೆ ಮಾಡಿಬಿಟ್ರೆ ಒಂಥರ ಚೆಂದ. ಇದಾಗಲೇ ಆಲ್ರೆಡಿ ನಾನು ಹೆಂಗೆ ಅಂತಂದರೆ, ಇವಾಗ ಒಂದು ಮೊದಲೆಲ್ಲ ನಿಮ್ಮ ಎಲ್ಲಿ ನೀವೆಲ್ಲರೂ ಗೊತ್ತಿರುತ್ತೆ, ರೆಗ್ಯುಲರ್ ವ್ಯೂವರ್ಸ್ ಇದ್ದರೆ, ನಾನು ಸಂಜೆ ಟೈಮೇ ಪೂಜೆ ಮಾಡ್ತಾಯಿದ್ದಿದ್ದು. ಮನೆ ಬೆಳಗ್ಗೆಯಿಂದ ಸಂಜೆವರೆಗೂ ಸುಮ್ಮನೆ ಇರ್ತಿದ್ದೆ, ಸಂಜೆ ಟೈಮೇ ಸ್ನಾನ ಮಾಡಿಕೊಂಡು ಪೂಜೆ ಮಾಡಿ ನಾನು ಫ್ರೆಶ್ ಅಪ್ ಆಗ್ತಾಯಿದ್ದು ಅಂತಲೂ ಹೇಳ್ಬೋದು. ನಮ್ಮ ಮನೆಯೂ ಫ್ರೆಶ್ ಆಗಿ ಒಂಥರ ಚೆಂದ ಕಾಣಿಸ್ತೈತೆ. ಯಾಕಂದರೆ ಎಲ್ಲರೂ ನಂಗೆ ಒಂಥರ ಸಮಾಧಾನ ಸಂಜೆ ಟೈಮು ಸೋಮ ಆಫೀಸಿಂದ ಬರೋಷ್ಟರಲ್ಲಿ ಒಂಥರ ಮನೆ ದೀಪ ಹಚ್ಚಿ ಮನೆ ಚೆಂದ ಇದ್ದರೆ ಒಂಥರ ಅವ್ರಿಗೂ ಕೂಡ ಪಾಸಿಟಿವ್ ವೈಬ್ ಥರ ಸಂಜೆ ಟೈಮ್ ಈವ್ನಿಂಗ್ ಟೈಮಲ್ಲಿ ಆ ಥರ. ಇವಾಗಂತೂ ಫುಲ್ ಉಲ್ಟಾ ಆಗ್ಬಿಟ್ಟಿದೆ ಎಲ್ಲ, ಟೋಟಲಿ ಎಲ್ಲ ಉಲ್ಟಾ ಪಲ್ಟಾ. ಇವಾಗೆಲ್ಲ ಬೆಳಗ್ಗೆನೇ ಪೂಜೆ ಆಗ್ಬಿಡುತ್ತೆ, ಬೆಳಗ್ಗೆನೇ ಕೆಲಸ, ಸಂಜೆ ಟೈಮು ನಾನು ಮನೇಲಿ ಇರೋದೇ ಇಲ್ಲ, ಹೊರಟ್ಬಿಡ್ತೀನಿ ಶಾಪ್ ಕಡೆಗೆ. ಸೊ ತುಂಬ ಮಿಸ್ ಮಾಡ್ಕೊತಿದ್ದೀನಿ ಸಂಜೆ ಟೈಮಿನ ಪೂಜೆ ಮಾತ್ರ, ತುಂಬ ತುಂಬಾ ಮಿಸ್ ಮಾಡ್ಕೊತಾ ಇದ್ದೀನಿ. ಅವಾಗಿದ್ದಿದ್ದಕ್ಕೂ ಇವಾಗಿದ್ದಿದ್ದಕ್ಕೂ ತುಂಬ ಚೇಂಜಸ್ ಆಗಿಬಿಟ್ಟಿದೆ ನನ್ನ ಲೈಫಲ್ಲಿ ಅಂತಲೇ ಹೇಳ್ಬೋದು. ಅದೊಂಥರ ಇತ್ತು, ಇದೊಂಥರ ಇದೆ ಡಿಫ್ರೆಂಟಾಗಿ. ಸೊ ಇನ್ನು ಹೇಳ್ದಂಗೆ ಖುಷಿಮಾ ಇನ್ನೂ ಬಂದಿರಲಿಲ್ಲ ಅಲ್ವಾ, ಇನ್ನು ಖುಷಿಮಾನ ಕರ್ಕೊಂಡು ಬಂದರು. ಸೋಮ್ ಏನು ಮಾಡಿದ್ರು, ಆಫೀಸಿಂದನೇ ಬರ್ತಾ ಹಂಗೆ ನಾರ್ಮಲಾಗಿ ಇಲ್ಲಿ ಸ್ಕೂಲ್ ಹತ್ರ ಕ ಸ್ಕೂಲಿಂದ ಕರ್ಕೊಂಡು ಏನು ಶಾಪ್ ಹತ್ರನೇ ಹೋಗ್ತಾರೆ. ಇವತ್ತು ಅದೇ ಹೇಳ್ದಂಗೆ ಇಲ್ಲಿಗೆ ಕರ್ಕೊಂಡು ಬಂದರು, ಮನೆಗೇ ಕರ್ಕೊಂಡು ಬಂದರು. ಸೊ ಸರಿ ಅಂದ್ಬಿಟ್ಟು ನಾನು ಇಲ್ಲೇ ಬಿಟ್ಬಿಟ್ಟು ಆಮೇಲೆ ಶಾಪ್ ಕಡೆಗೆ ಹೊರಡೋಣ ಅಂತ ಹೇಳ್ಬಿಟ್ಟು ನಾನು ಕೂಡ ಪೂಜೆ ಎಲ್ಲ ಮಾಡಿ ನಿಧಾನಕ್ಕೆ, ನನಗೆ ದೇವ್ರ ಸಾಮಾನು ತೊಳೆದಿದ್ದ ದಿನ ನೀಟಾಗಿ ಹೋಮಿಸಿ ನಿಧಾನಕ್ಕೆ ಪೂಜೆ ಮಾಡಿ ನನಗೆ ಭಕ್ತಿಯಿಂದ ಎಲ್ಲ ಮಾಡಿದ್ರೇ ಒಂಥರ ಸಮಾಧಾನ ಅಂತ ಅನ್ಸೋದು ಯೂಶ್ವಲಿ. ಈ ಬೆಳಗ್ಗೆ ಟೈಮ್ ಅಂದರೆ ಗಾಬರಿ ಗಾಬರಿ ಬೇಗ ಅರ್ಜೆಂಟ್ ಆಯಿತು, ಟೈಮ್ ಆಯಿತು, ಕಸ್ಟಮರ್ ಬಂದ್ಬಿಟ್ಟಿದೆ, ಈ ಥರ ಎಲ್ಲ ಅನ್ನಿಸ್ತಾ ಇರುತ್ತೆ. ಇನ್ನೂ ಶಾಪ್ ಓಪನ್ ಮಾಡಿಲ್ಲ, ಅದು ಇದು ಇದು ಇದ್ದಿದ್ದೇ ಅಲ್ವಾ ಅದೆಲ್ಲನೂ. ಸೊ ಆದ್ದರಿಂದ ಸ್ವಲ್ಪ ಏನು ಇದಾಗ್ತಾ ಇರುತ್ತೆ. ಇನ್ನು ನಾನು ಇಲ್ಲಿ ಪೂಜೆ ಮಾಡಿಕೊಂಡು ಖುಷಿ ಅದೇ ಹೇಳ್ದಂಗೆ ಮನೆ ಹತ್ರನೇ ಬಿಟ್ಟು ಸೋಮ್ಗೆ ನೀವೇ ನೋಡ್ಕೊಳ್ಳಿ, ನಾನು ಶಾಪ್ ಹತ್ರ ಒಂದು ಸ್ವಲ್ಪ ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳ್ಬಿಟ್ಟು ಇವಾಗ ಬಂದಿದ್ದೀನಿ ಶಾಪ್ ಹತ್ರ. ಹಾಗೆ ಇನ್ನು ಆಷಾಢ ಸೇಲ್ ಅದು ಇದು ಅಂತೆಲ್ಲ ನಡೀತಾ ಇದೆ, ಕ್ಲಿಯರೆನ್ಸ್ ಸೇಲು. ಹಾಗೆ ಇವಾಗ ಹೊಸ ಹೊಸ ಪ್ರ ಏನು ಇದೆಲ್ಲ ಬಂದಿದೆ, ಪಾರ್ಸಲ್ಸ್ ಬಂದಿದೆ ಸ್ಯಾರಿಗಳಿಂದು. ಇನ್ನು ವರಮಹಾಲಕ್ಷ್ಮಿ ಹಬ್ಬ, ಗೌರಿ ಗಣೇಶ ಹಬ್ಬ ಎಲ್ಲ ಬರುತ್ತೆ ಮುಂದಕ್ಕೆ ನೆಕ್ಸ್ಟು. ಸೊ ಆದ್ದರಿಂದ ಹೊಸ ಹೊಸ ಪಾರ್ಸಲ್ ಸ್ಯಾರಿಗಳೆಲ್ಲ ಕಲೆಕ್ಷನ್ ಬಂದಿದೆ. ಖಂಡಿತ ಆರ್ ಕೆ ಫ್ಯಾಷನ್ ಸ್ಟುಡಿಯೋನ ಫಾಲೋ ಮಾಡಿ, ಇನ್ಸ್ಟಾಗ್ರಾಮಲ್ಲೂ ಕೂಡ ಫಾಲೋ ಮಾಡಿ. ನಿಮಗೆ ಎಲ್ಲ ಹೊಸ ಅಪ್ಡೇಟ್ಸ್ಗಳು, ಹೊಸ ಸ್ಯಾರಿಗಳ ಕಲೆಕ್ಷನ್ ಬೇಕು, ನೋಡಬೇಕು, ತಗೋಬೇಕು ಅನ್ನೋ ಥರ ಇದ್ದರೆ ನಿಮಗೆ ಈಸಿ ಆಗತ್ತೆ ಅಂತ ಹೇಳಿ ಅಷ್ಟೇ. ಇನ್ನು ಮಕ್ಕಳು ಬಂದಿದ್ದರು, ಬೂ ಏನು ಬ ಶೌರಿ ಬಂದಿದ್ದ, ಬಬ್ರು ಮತ್ತು ಖುಷಿಮಾ ಎಲ್ಲರೂ ಆಟ ಆಡ್ತಾರೆ. ಮೂರು ಜನ ಒಟ್ಟಿಗೆ ಸೇರಿಬಿಟ್ರೆ ಇನ್ನು ಮುಗೀತು, ಫುಲ್ಲು ಖುಷಿಯೋ ಖುಷಿ. ನನ್ನ ಮಗಳಿಗಂತೂ ಫುಲ್ ಖುಷಿ. ಮೂರು ಜನನೂ ತುಂಬ ದಿನ ಆಗಿತ್ತು ಒಟ್ಟಿಗೆ ಸೇರಿ ಆಟ ಆಡ್ತಾಯಿದ್ರು. ಬರೋಷ್ಟೊತ್ತಿಗೆ ನಾನು ಶಾಪಿಂದ ಬರೋಷ್ಟರಲ್ಲಿ ಆಟ ಆಡ್ತಾಯಿದ್ರು. ಸೊ ಹಾಗೆ ಒಂದು ಕ್ಲಿಪ್ಪಿಂಗ್ ತೆಗ್ದೆ. ಸುಮಾರು ಜನ ಕೇಳ್ತಿರ್ತೀರ, ಎಲ್ಲಿ ಶೌರ್ಯನ ತೋರಿಸ್ತಾನೆ ಇಲ್ಲ ಅಂತ ಸುಮಾರು ಜನ ಕಮೆಂಟ್ ಮಾಡ್ತಾ ಇರ್ತೀರ. ಒಬ್ರೊಬ್ರು ಒಂದೊಂದು ಥರ ನೆನ್ಪಿಸ್ಕೊಂಡು ನೆನ್ಪಿಸ್ಕೊಂಡಂಗೆ ಒಬ್ರೊಬ್ರು ಕಮೆಂಟ್ ಮಾಡ್ತಾ ಇರ್ತೀರ. ಯಾರನ್ನ ತೋರಿಸ್ಲಿಲ್ಲ ಅಂದರೂ ಕಷ್ಟ, ಯಾರನ್ನ ತೋರಿಸಿದ್ರು ಕಷ್ಟ, ಈ ಥರ ಆಗೋಗ್ಬಿಟ್ಟಿದೆ. ಸೊ ಆದ್ದರಿಂದ ಸರಿ ಹೆಂಗೋ ಇದ್ರಲ್ಲ ಮಕ್ಕಳು ಇರು ಅಂದ್ಬಿಟ್ಟು ಹಂಗೇನೇ ಕ್ಲಿಪ್ಪಿಂಗ್ ತಗೊತಾ ಇದ್ದೆ. ಅವರೆಲ್ಲ ಹೆಂಗೆ ಜಂಪ್ ಮಾಡ್ತಾರೆ, ಇವರು ಹಂಗೆ ಮಾಡ್ತಾರೆ. ಬಬ್ರು ಮತ್ತು ಖುಷಿ ಇಬ್ಬರೂ ಏನು ಎನಿ ಟೈಮ್ ಡೈಲಿ ಸ್ಕೂಲಲ್ಲೂ ಜೊತೆಗೆ ಸಿಗ್ತಾರೆ. ಮತ್ತು ಇಲ್ಲಿ ಇಲ್ಲ ನಾವು ವಾಕಿಂಗ್ ಅಂತ ಹೋದರೆ ಅಲ್ಲೂ ಕರ್ಕೊಂಡು ಹೋಗ್ತೀವಿ, ನಾನು ಕೀರ್ತಿ, ಹಿಂಗೆ ನಡೀತಾ ಇರುತ್ತೆ. ಅದೇ ಹೇಳ್ದಂಗೆ ರೆಗ್ಯುಲರಾಗಿ ಏನು ವ್ಲಾಗ್ ಮಾಡ್ತಾ ಇಲ್ವಲ್ಲ, ಅದರಿಂದ ಅಷ್ಟಾಗಿ ಅಪ್ಡೇಟ್ ನಾನೇನು ಕೊಡ್ತಾ ಇಲ್ಲ ಅಷ್ಟೇನೇನೆ ಇರುತ್ತೆ. ಇದು ಬಿಟ್ಟು ಬೇರೆ ಎಲ್ಲ ಕಡೆನೂ ಹೋಗ್ತಾ ಇರ್ತೀವಿ, ಅದೆಲ್ಲ ಇದ್ದೇ ಇರುತ್ತೆ. ಆಮೇಲೆ ಅದಕ್ಕೂ ಕಮೆಂಟ್ ಮಾಡ್ತಾರೆ, ಅಯ್ಯೋ ಜಾಸ್ತಿ ಆಯಿತು ನಿಮ್ಮದು ಅವ್ರ ಜೊತೆ ಅಂತೆಲ್ಲ ಹೇಳ್ತೀರಾ. ಅದಕ್ಕೋಸ್ಕರ ನಾನೇ ಜಾಸ್ತಿ ತೋರ್ಸೋದೇ ಬಿಟ್ಬಿಟ್ಟಿದ್ದೀನಿ, ಎಷ್ಟು ಬೇಕು ಅಷ್ಟಷ್ಟೇ ಲಿಮಿಟಲ್ಲಿ ತೋರಿಸ್ಕೊಳ್ಳೋಣ ಅಂತ ಹೇಳಿ. ಹಾಂ ಓಕೆ, ಇನ್ನು ನೆಕ್ಸ್ಟು ಈ ಬೆಳಗ್ಗೆ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ಬಂದು ಏನು ಸ್ವಲ್ಪ ಪಲ್ಯ ಮಾಡ್ತಾಯಿದ್ದೀನಿ, ಸೋರೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಸೋರೆಕಾಯಿನ ಎಳೇ ಸೋರೆಕಾಯಿ ಇನ್ನು ಚಿಕ್ಕದಿತ್ತು, ಸೋರೆಕಾಯಿನ ಕಟ್ ಮಾಡಿ ಅದಕ್ಕೆ ಎಂತಪ್ಪ ಪಲ್ಯ ಮಾಡ್ತಾಯಿದ್ದೀನಿ, ಸಪ್ಪೆ ಪಲ್ಯ ಥರ ಮಾಡ್ತಾಯಿದ್ದೀನಿ. ಜಸ್ಟು ಒಗ್ಗರಣೆ ಈರುಳ್ಳಿ, ಒಂದೇ ಒಂದು ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಸಾಸಿವೆ, ಜೀರಿಗೆ ಎಲ್ಲ ಒಗ್ಗರಣೆ ಮಾಡಿಬಿಟ್ಟು ಹೀರೆಕಾಯಿ ಸಾರಿ ಸೋರೆಕಾಯಿನ ಹಾಕಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಒಂಚೂರು ತೆಂಗಿನಕಾಯಿ ತುರಿ ಹಾಕಿದ್ರೆ ಮುಗೀತು. ಯಾವುದೇ ರೀತಿ ಚಿಲ್ಲಿ ಪೌಡರ್ ಆಗಲಿ, ಧನಿಯಾ ಪೌಡ್ರು, ಸಾಂಬಾರು ಪೌಡ್ರ್ ಹತ್ರ ಏನೂ ಹಾಕಲ್ಲ. ಇನ್ನೊಂದು ಕಡೆ ಗ್ರೇವಿ ಬಂದು ಒಂದು ಸ್ವಲ್ಪ ಇದು ಮಶ್ರೂಮ್ ಹಾಕ್ಬಿಟ್ಟು ಇನ್ನೊಂದು ಕಡೆ ಗ್ರೇವಿ ಮಾಡ್ತಾಯಿದ್ದೀನಿ. ನಮ್ಮನೇಲಿ ಹೇಳ್ತಾ ಇರ್ತೀನಿ, ನಮ್ಮನೇಲಿ ಡೈಲಿ ಎರಡು ಮೂರು ಏನಾದರೂ ವೆರೈಟಿ ಅಡುಗೆಗಳು ಮಾಡ್ತಾನೇ ಇರ್ತೀನಿ. ಆದರೆ ಯಾರಾದ್ರು ವ್ಲಾಗ್ ಕ್ಯಾಮ್ರಾ ಇಟ್ಕೊಂಡು ಬಂದು ವೀಡಿಯೋ ಮಾಡೋ ಥರ ಇದ್ದರೆ ನನಗೆ ಈಸಿ ಆಗುತ್ತೆ. ಇನ್ನು ಟ್ರೈಪಾಡ್ ಹಾಕ್ಕೊಂಡು ನನಗೆ ಅಷ್ಟೆಲ್ಲ ಟೈಮ್ ಸಿಗ್ತಾರಲ್ಲ. ಸೊ ನನಗೆ ಇವಾಗ ಗ್ಯಾಸ್ಟ್ರಿಕ್ ಆಗಿರುತ್ತೆ ಅಂತ ಹೇಳ್ತಾ ಇರ್ತೀನಿ. ಸೊ ಆದ್ದರಿಂದ ರೆಗ್ಯುಲರಾಗಿ ಇವಾಗ ಏನು ಬಾರ್ಲಕ್ಕಿ ನೀರು, ಬಾರ್ಲಕ್ಕಿ ಪುಡಿ ಮಾಡಿ ಬಾರ್ಲಕ್ಕಿ ಗಂಜಿ ಮಾಡಿಟ್ಟಿದ್ದೀವಿ ಸೋಮ್ಗೆ ಅದು, ಇಲ್ಲ ಮತ್ತು ನನಗೆ ಇನ್ನೊಂದು ಜೀರಿಗೆ ನೀರು. ಈ ಜೀರಿಗೆಗೆ ನಾನು ಓಂಕಾಳು, ಮೆಂತ್ಯ ಮತ್ತು ಅಜ್ವೈನ ಈ ಥರ ಎಲ್ಲ ಹಾಕಿ, ಜೀರಿಗೆ ಮತ್ತು ಸೋಂಪು ಕಾಳು ಇದೆಲ್ಲನೂ ಹಾಕಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಡೈಲಿ ಒಂದೊಂದು ಸ್ಪೂನು ಬಿಸಿನೀರಿಗೆ ಹಾಕಿ ಕುದಿಸ್ಬಿಟ್ಟು ಆಮೇಲೆ ನಾನು ಡೈಲಿ ನನಗೆ ಬೆಳಗ್ಗೆ ಎದ್ದಿಸೆ ಖಾಲಿ ಹೊಟ್ಟೆನೇ ಕುಡಿತೀನಿ. ಹಾಗೆ ಮತ್ತು ಬೆ ನನಗೆ ಫ್ರೀ ಆದಾಗ ಆದಾಗ ನೀರು ಕುಡಿಬೇಕು ಅಂತ ಅನಿಸ್ದಾಗಲೇ ಅದೆಲ್ಲ ನೀರು ಕುಡಿತಾನೆ ಇರ್ತೀನಿ ನಾನು. ಬಿಸಿನೀರು ಕುಡಿಯೋಕ್ಕಿಂತ ಈ ನೀರನ್ನೇ ಬಿಸಿ ನೀರು ಕುಡಿತಾ ಇರ್ತೀನಿ. ಇದಿಷ್ಟನ್ನು ರೆಡಿ ಮಾಡಿ ಇಟ್ಟಿರ್ತೀನಿ. ತುಂಬ ದಿನ ಆಯ್ತಲ್ಲ ಇದು ಅಪ್ಡೇಟು, ನಿಮಗೆಲ್ಲ ಈ ಥರ ಮಾಡ್ಕೊಂಡು ಕುಡಿತೀನಿ ಅಂತೆಲ್ಲ ಕೊಟ್ಟು, ಸೊ ಅದಕ್ಕೋಸ್ಕರ ಹಂಗೆ ಒಂದು ಚಿಕ್ಕ ಕ್ಲಿಪ್ನ ತೆಗಿತಾ ಇದ್ದೀನಿ ಅಷ್ಟೇ. ಇನ್ನು ಹೆಸ್ರು ಕಾಳು ಕೂಡ ಅಷ್ಟೇ, ಸ್ಪ್ರೌಟ್ಸು ಮನೆಯಲ್ಲಿ ಇದ್ದೇ ಇರುತ್ತೆ. ಸೋಮ್ಗೆ ಸ್ಪ್ರೌಟ್ಸ್ ಇಷ್ಟ. ಸ್ಪ್ರೌಟ್ಸ್ಗೆ ಅದು ಏನು ನನಗೆ ಹಿಂಗೆ ಹೆಸ್ರು ಕಾಳು ತಿಂತೀನಿ ಮೊಳಕೆ ಕಟ್ಬಿಟ್ಟು ನಾನು. ಸೋಮ್ಗೆ ಸೌತೆಕಾಯಿ, ಕ್ಯಾರೆಟು ಆ ಥರ ಎಲ್ಲ ಹಾಕಿ ಮೊಳಕೆ ಕಟ್ಟಿದ ಕಾಳು ಹಾಕ್ಬಿಟ್ಟು ಅವ್ರಿಗೆ ಈ ಥರ ಎಲ್ಲ ಒಂದೊಂದು ದಿನ ಒಂದೊಂದು ಮಾಡ್ಕೊಡ್ತೀನಿ. ಇಲ್ಲ ಹೆಸ್ರು ಕಾಳು ಸೊಪ್ಪು ಹಾಕ್ಬಿಟ್ಟು ಪಲ್ಯ ಮಾಡ್ಕೊಂಡು ತಿಂತೀನಿ ಈ ಥರ. ಸೊ ಹಿಂದಿನ ದಿನ ನೆನೆ ಹಾಕಿದ್ದೆ, ರಾತ್ರಿ ಮೊಳಕೆ ಕಟ್ಟೋಕ್ಕೆ ಹಾಕಿದ್ದೆ ನೀರು ಸೋಸ್ಬಿಟ್ಟು. ಸೊ ಸ್ವಲ್ಪ ಸ್ವಲ್ಪ ಮೊಳಕೆ ಬಂದಿತ್ತು, ಹಾಗೆ ಇಟ್ಟು ಬೇಕಾದ್ರೆ ನೋಡೋಣ ಯಾವೆಲ್ಲರೂ ಅಂತ ಅಂದ್ಕೊಂಡು ಸುಮ್ಮನೆ ಆದೆ. ಇನ್ನು ಸೋಮ್ಗೆ ಸ್ವಲ್ಪ ಸೋರೆಕಾಯಿ ಪಲ್ಯ ಮತ್ತು ಮಶ್ರೂಮ್ ಗ್ರೇವಿ ಜೊತೆಗೆ ಚಪಾತಿ ಹಿಟ್ಟು ಕಲಸಿಟ್ಟಿದ್ನಲ್ಲ, ಚಪಾತಿ ಹಾಕಿ ಕೊಟ್ಟೆ. ಅವ್ರಿಗೆ ಬ್ರೇಕ್ಫಾಸ್ಟು ರೆಡಿ ಆಯಿತು. ಇನ್ನು ನನ್ನ ಮಧ್ಯಾಹ್ನಕ್ಕೆ ಸೋಮ್ಗೆ ಏನೋ ಒಂದು ಅಡುಗೆ ಮಾಡಿ ಕಟ್ಬಿಟ್ರೆ ಆಗೋಯ್ತು ಅಷ್ಟೇ. ಅವ್ರದ್ದು ಊಟದ್ದು ಟೆನ್ಷನ್ ಇರಲ್ಲ, ಮುಗೀತು. ಇನ್ನು ಖುಷಿಮಾಗಿ ಇವತ್ತು ಬಂದು ನಾನು ಖುಷಿಮಾಗೆ ಊಟನ ಕಟ್ಟೋಕೆ ಹೋಗಲಿಲ್ಲ, ಸ್ಕೂಲಿಗೂ ಕಳ್ಸೋಕೆ ಹೋಗಲಿಲ್ಲ. ಯಾಕಂದರೆ ಇವತ್ತು ಊರಿಗೆ ಹೋಗೋ ಪ್ಲ್ಯಾನ್ ಇತ್ತು. ಟೈಟಲ್ ನೋಡಿರ್ತೀರಲ್ಲ, ಹೇಳಿದ್ನಲ್ಲ ನಾನು, ತಮ್ಮನೇಲಲ್ಲಿ ಕೂಡ ಹಾಕಿರ್ತೀನಿ. ಇವತ್ತು ಊರಿಗೆ ಹೋಗ್ತಾಯಿದ್ವಿ. ತುಂಬ ದಿನಗಳಾಯಿತು ಊರಿಗೆ ಹೋಗಿ, ಆದ್ದರಿಂದ ಹೋಗ್ತಾಯಿದ್ದೀನಿ. ನನಗೂ ಯಾಕೋ ಬೇಜಾರಾಗ್ತಾಯಿತ್ತು, ಮತ್ತು ಖುಷಿಮಾನ ಯಾಕೋ ಮಿಸ್ ಮಾಡ್ಕೊತಾ ಇದ್ದಾಳೆ ಅಂತ ನನಗೂ ಫೀಲ್ ಆಗ್ತಾಯಿತ್ತು. ನನಗೂ ಯಾಕೋ ದಿಢೀರ್ ಹೋಗ್ಬೇಕು, ಇದು ದಿಢೀರ್ ಪ್ಲ್ಯಾನು, ಓಕೆನಾ. ಸಡನ್ನಾಗಿ ಹೋಗಬೇಕು ಅಂತ ಅನಿಸ್ತು ನನಗೆ, ಸಡನ್ನಾಗಿ ಹೊರಡ್ತಾ ಇದ್ದೀನಿ. ಒಂದೆರಡು ದಿನ ಮುಂಚೆ ಟ್ರೈನ್ ಟಿಕೆಟ್ ಬುಕ್ ಮಾಡಿಕೊಂಡು ಹೊರಡ್ತಾ ಇದ್ದೀನಿ. ಮಧ್ಯಾಹ್ನನೇ ಹೊರಡಬೇಕಾಗಿತ್ತು, ಬೆಳಗ್ಗೆನೆಲ್ಲ ಹೊರಡಬೇಕಾಗಿತ್ತು. ನನಗೆ ಟ್ರೈನ್ ಟಿಕೆಟ್ ಸಿಗಲಿಲ್ಲ. ಸೊ ಆದ್ದರಿಂದ ಇವಾಗ ಸಂಜೆ ಐದೂವರೆಗೆ ಇತ್ತು ಶತಾಬ್ದಿ. ಸೊ ಹೋಗೋಣ ಅಂದ್ಬಿಟ್ಟು ಯಶವಂತಪುರಕ್ಕೆ ಹೊರಡ್ತಾ ಇದ್ದೀವಿ. ಸೋಮ್ ಬನ್ನಿ ಅಂತಂದರೆ ಅವ್ರು ಮಾರನೇ ಸಂಡೇ ಬಂದ್ಬಿಟ್ಟು ಅವ್ರಿಗೆ ಬೇರೆ ಏನೋ ಬೇರೆ ಕೆಲಸ ಇತ್ತು. ಸ್ಯಾಟರ್ಡೆ ಸಂಡೇ ಆಗಿರೋದ್ರಿಂದ ನನಗೂ ಶಾಪು ರಜಾ ಇರುತ್ತಲ್ವಾ, ಸೊ ಹೋಗಿ ಬಂದು ಸ್ಯಾಟರ್ಡೆ ಹೋಗಿ ಸಂಡೇ ಮುಗಿಸ್ಕೊಂಡು ಮಂಡೇ ಬರೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಇವಾಗ ಬರ್ತಾಯಿದ್ವಿ. ಸೊ ಅಲ್ಲಿ ಎಲ್ಲ ಊರಿಗೆ ಹೋಗ್ತಾಯಿದ್ದೀನಿ ಅಂದರೆ ಎಲ್ರಿಗೂ ಏನಾದ್ರು ತೊಗೊಂಡೋಗ್ಬೇಕು. ಮಾವಿನ ಹಣ್ಣು ತೊಗೊಂಡೋಗೋಣ ಅಂತ ಅಂದ್ಕೊಂಡೆ. ಸೊ ಮಾವಿನ ಹಣ್ಣು ಇಟ್ಕೊಂಡು ಹೋಗೋಷ್ಟೊತ್ತಿಗೆ ಎಲ್ಲ ಅಪಚಿ ಅಪಚಿ ಆಗೋಗ್ಬಿಡುತ್ತೆ. ಲಾಸ್ಟ್ ಟೈಮ್ ಹಿಂಗೆ ತೊಗೊಂಡೋಗಿದ್ದೆ, ಎಲ್ಲ ಅಪಚಿ ಆಗ್ಬಿಟ್ಟಿತ್ತು. ಅದಕ್ಕೆ ಬೇಡ ಅಂದ್ಬಿಟ್ಟು ಎಲ್ಲರೂ ಕಾಂತಿ ಸ್ವೀಟ್ಸಲ್ಲಿ ಒಂದು ಸ್ವಲ್ಪ ಮಿಕ್ಸ್ ಸ್ವೀಟ್ಸು ಮಿಕ್ಸ್ಚರು ಎಲ್ಲರ ಮನೆಗೂ ತೊಗೊಂಡೆ. ತಗೊಂಡು ಇಲ್ಲಿ ಬರ್ತಾಯಿದ್ದೀನಿ ರೈಲ್ವೆ ಸ್ಟೇಷನ್ಗೆ ಸೋಮ್ ಬಿಟ್ಕೊಡೋಕ್ಕೆ ಅಂತ ಬಂದ್ರಾ. ಬರುವಾಗ ನಾನು ಖುಷಿಮಾ ಇವತ್ತು ಇಬ್ಬರೇ ಹೋಗ್ತಾ ಇರೋದು. ಬರುವಾಗ ನನಗೆ ಅಲ್ಲಿ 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 ಬಂದಲ್ವ ಆ ಕಡೆಯಿಂದ ನನಗೆ ಒಂದು ತುಂಬಾ ನೆನಪಾದರು. ಯಾರಂದರೆ ನಮ್ಮ ಮಮ್ಮಿ ತುಂಬಾ ನೆನಪಾದರು. ಯಾಕೆ ಅಂತಂದರೆ ನಾನು ಮೊದಲು ಯಶವಂತಪುರ ಮತ್ತಿಕೆರೆ ನನ್ನ ಮನೆಯಲ್ಲಿರುವಾಗ ನಾನು ಯಾವಾಗಲೂ ನಮ್ಮಮ್ಮ ಇಲ್ಲಿ ಪ್ಲ್ಯಾಟ್ಫಾರ್ಮ್ ಮೂರರಲ್ಲಿ ಯಶವಂತಪುರದಲ್ಲಿ ಟ್ರೈನ್ ಬರ್ತಾಯಿತ್ತು. ಸೊ ಮಮ್ಮ ಯಾವಾಗ್ಲೂ ಲಾಸ್ಟ್ ಬೋಗಿ ಲೇಡೀಸ್ ಬೋಗಿ ಅಂತ ಬರುತ್ತಲ್ಲ, ಅದರಲ್ಲಿ ಹತ್ತುತ್ತಾ ಹತ್ಕೊತಾ ಇದ್ದು. ಆ ಲೇಡೀಸ್ ಬೋಗಿಲಿ ಹತ್ಕೊಂಡು ಇಳಿ ಇಳಿತಾ ಇದ್ರಲ್ಲ, ನಾನೇನು ಮಾಡ್ತಾಯಿದ್ದೆ ಅಲ್ಲಿ ಲಾಸ್ಟಲ್ಲಿ ಬಂದು ವೆಯ್ಟ್ ಮಾಡ್ತಾ ಕೂತ್ಕೊಂಡಿರ್ತಿದ್ದೆ. ಅಲ್ಲಿ ನೆರಳಿರ್ತಿತ್ತು. ಸೊ ಅಲ್ಲಿ ವೆಯ್ಟ್ ಮಾಡ್ಕೊಂಡು ಕೂತಿರ್ತಿದ್ದೆ. ಸೊ ಅದು ತುಂಬ ನೆನಪಾಯಿತು ನನಗೆ. ಸೋಮ್ಗೆ ಅದೇ ಹೇಳ್ಕೊಂಡು ಬರ್ತಿದ್ದೆ, ಸೋಮ್ ನನಗೆ ಗೊತ್ತಿಲ್ಲ ಅದು ತುಂಬಾ ಫೀಲ್ ಆಗ್ತಾಯಿದೆ ಸೋಮ್ ನನಗೆ ಅಂತ ಅಂದೆ. ಅದಕ್ಕೆ ಸೋಮ್ ಏನೇನೋ ಹೇಳ್ಕೊಂಡು ಬರ್ತಾಯಿದ್ರು. ಇನ್ನು ಬಂದು ಕುತ್ಕೊಂಡ್ವಿ. ಇನ್ನೂ ಟೈಮ್ ಅರ್ಧ ಗಂಟೆ ಟೈಮ್ ಇತ್ತು. ಹಾಂ ಸರಿ ಅಂತ ಹೇಳ್ಬಿಟ್ಟು ಬಿಸಿಲು ಎದುರು ಬಿಸಿಲು ತುಂಬಾ ಬರ್ತಾಯಿತ್ತು. ಸೊ ಸದ್ಯಕ್ಕೆ ಯಾವುದೋ ಒಂದು ಸೀಟ್ ಸಿಕ್ತು ಅಲ್ಲಿ ಕುತ್ಕೊಳ್ಳೋಕ್ಕೆ. ಸದ್ಯಕ್ಕೆ ಕುತ್ಕೊಂಡ್ವಿ. ಖುಷಿಮಾಗೆ ಟ್ರೈನ್ಗಳು ಹೋಗೋದು ಬರೋದು ನೋಡ್ತಾ ನೋಡ್ತಾ ಅವಳಿಗೆ ಒಂಥರ ಖುಷಿ, ಮತ್ತು ಸಿಕ್ಕಾಪಟ್ಟೆ ಬಿಸಿಲು ಬೇರೆನಾ, ಸೊ ನೀರು ಬೇಕು ಅಂತ ಹೇಳ್ತಾಯಿದ್ಲು. ಅವಳಿಗೆಲ್ಲ ತಯಾರಿನೂ ಮಾಡ್ಕೊಂಬಂದಿದ್ದೆ, ಏನೇನು ತಿನ್ನೋದಕ್ಕೆ ಬೇಕು ಅವಳಿಗೆ ಅಂದರೆ ಟ್ರೈನಲ್ಲಿ ಏನೂ ತಗೊಳ್ಳಲ್ಲ ನಾವು, ಅದಕ್ಕೋಸ್ಕರ ಟ್ರೈನಲ್ಲೇ ಕುತ್ಕೊಂಡಾಗ ನಮಗೇನೋ ತಿನ್ಬೇಕಂತ ಅನ್ನಿಸ್ತಾ ಇರುತ್ತಲ್ವ, ಸೊ ಅದಕ್ಕೋಸ್ಕರ ನಾನೇ ಒಂದಷ್ಟು ಏನೇನು ಬೇಕು ಎಲ್ಲದನ್ನು ತೊಗೊಂಡು ಇಟ್ಕೊಂಡಿದ್ದೆ. ಇನ್ನು ಟ್ರೈನ್ ಒಳಗಡೆ ಬಂದು ಆರಾಮಾಗಿ ಕುತ್ಕೊಂಡ್ವಿ. ಏನು ಸೋಮ್ ಕೂಡ ಬಾಯ್ ಮಾಡಿ ಹೊರಟ್ರು. ಅವ್ರಿಗೆ ಒಂಥರ ಮಗಳನ್ನ ಮಿಸ್ ಮಾಡ್ಕೊತಾ ಇದ್ದೀನಿ ಅನ್ನೋ ಥರ. ಅವಳು ಸೈಲೆಂಟಾಗಿ ಬಂದು ಕುತ್ಕೊಂಡು ಎಲ್ಲೋ ಒಂದು ಹೊಸ ಥರ ಥರ ಅಲ್ವಾ. ಅವಳಂತೂ ಏನು ಅವಳು ಈ ಮೂರು ವರ್ಷದಲ್ಲಿ ಒಂದು ಮೂರು ಟ್ರೈನ್ ಜರ್ನಿ ಮಾಡಿರ್ಬೋದು, ಮೂರು ಸರಿ ಇಲ್ಲ ನಾಲ್ಕು ಸರಿ ಅಷ್ಟೇ ಅನಿಸುತ್ತೆ. ಹ್ಞೂ, ಮೂರರಿಂದ ನಾಲ್ಕು ಸರಿ ಟ್ರೈನ್ ಜರ್ನಿ, ನಾಲ್ಕು ಸರಿ ಟ್ರೈನ್ ಜರ್ನಿ ಮಾಡಿದ್ದಾಳೆ, ಲೆಕ್ಕ ಇಟ್ಕೋಬೋದು ಆ ಥರ. ಸೊ ಒಂದು ತುಂಬ ಮಿಸ್, ಫೋನ್ ಮಾಡಿ ಫೋನ್ ಮಾಡಿ ಎಲ್ಲಿದೆಯಾ ನಿಖಿತಾ, ಮಿಸ್ ಮಾಡ್ಕೊತಾ ಇದ್ದೀನಿ ಅಯ್ಯೋ ನನ್ನ ಮಗಳನ್ನ ಅಂತ ಅಂತಲೇ ಇದ್ದರು. ಯಾಕಂದರೆ ಇವಾಗ ಮಗಳನ್ನ ಬಿಟ್ಟಿರಲ್ಲ ಜಾಸ್ತಿ, ಎಲ್ಲೂ ಹೋಗೋದು ಇಲ್ಲ ನಾವು, ಹೋದರೆ ಜೊತೆಲೇ ಹೋಗ್ತೀವಿ ಜೊತೆಲೇ ಬರ್ತೀವಿ. ಆದ್ದರಿಂದ ಇನ್ನು ಇದು ಎ ಸಿ ಕೋಚು. ಸೊ ಆದ್ದರಿಂದ ನಾನು ಬಂದು ಖುಷಿಯಮ್ಮ ಮೊದಲೇ ಸ್ವೆಟರೆಲ್ಲ ಹಾಕ್ಕೊಂಡು ನಾನು ಎಲ್ಲ ತೊಗೊಂಡು ಬಂದುಬಿಟ್ಟಿದ್ದೆ. ಯಾಕಂದರೆ ನನಗೆ ಆ ಚಳಿ ತಡೆಯೋದಕ್ಕಾಗೋದಿಲ್ಲ. ಇದು ಒಂಥರ ಪೀಸ್ಫುಲ್ ಅನಿಸುತ್ತೆ, ಕಂಫರ್ಟಬಲ್ ಫೀಲ್ ಆಗುತ್ತೆ ಎ ಸಿ ಕೋಚು. ಆದರೆ ಚಳಿ ಆಗಿಬಿಡುತ್ತೆ ಹೆವಿ, ನಂಗೆ ಅದೇ ಒಂದು ಸ್ವಲ್ಪ. ಸೊ ಒಬ್ಬರು ಅಂಕಲ್ ಪಕ್ಕದಲ್ಲಿ ಕೂತಿದ್ರು, ಅವರು ಚೆನ್ನಾಗಿ ಮಾತಾಡಿಸ್ತಾ ಇದ್ರು. ಸೊ ಇನ್ನೂ ಬಂದ್ವಿ ಬೆಂಗ್ಳೂರು ಭದ್ರಾವತಿ, ಬೆಂಗಳೂರಿಂದ ಭದ್ರಾವತಿ ರೀಚ್ ಆದ್ವಿ. ಭುವನ್ ಬಂದಿದ್ದ ಕರ್ಕೊಂಡು ಹೋಗೋದಕ್ಕೆ ಅಂತ ಹೇಳಿ ಮೊದಲೇ. ಸೊ ಇಳೀತಿದ್ದಂಗೆ ಖುಷಿಮಾ ಕೇಳಿದೆ, ಖುಷಿಮಾ ಯಾರು ಬಂದಿರೋದು ಕರ್ಕೊಂಡು ಹೋಗೋಕ್ಕೆ ಅಂತ, ಅದಕ್ಕೆ ಹೇಳ್ತಾ ಇದ್ದಾಳೆ.
ಇದೆಯಾ ನೀನು? ಯಾರು ಬಂದಿದ್ದಾರೆ ಕರ್ಕೊಂಬರಕ್ ನಿನ್ಗೆ? ಯಾರು ಯಾರು ಹೇಳು?
ಯಾರು?
ಯಾರಮ್ಮ? ಖುಷಿಮಾ. ಹೋಯ್ತು ಟ್ರೈನ್ ಹೋಯ್ತು. ಯಾರು ಬಂದಿರೋದು ನೀನು ಕರ್ಕೊಂಬರಕ್ಕೆ? ಮುದ್ದು.
ಬಾ.
ಅವಾಗಲೇ ಹೇಳಿದ್ಲು, ಇವಾಗ ಹೇಳ್ತಲ್ಲ.
ಟ್ರೈನ್ ಹೋಗ್ತಾ ಇದೆ ಬಾ.
Welcome to Bhadravati. ನಾನು ಹೇಳ್ಬೇಕು ಖುಷಿ ಮಗ, ನನ್ನ ತಮ್ಮ ಹೇಳ್ಬೇಕಾಯ್ತು, ನಾನು ಹೇಳ್ತಾ ಇದ್ದೀನಿ.
ಹಾಂ, ನಾವು ಕಾರ್ ನಿಲ್ಸೋಕ್ಕಾಗ್ದಲೆ ಗಗನು ಬಂದಿದ್ದ, ಅವ್ರ ಮಾಮನ್ ಕರ್ಕೊಂಬರಕ್ಕೆ.
ಹಾಂ,
ಅವ್ನ ಕೈಯಲ್ಲಿ ಕಾರ್ ಕೊಟ್ಬಿಟ್ಟು ತಡಿ ಬಂದೆ ಒಂದೇ ನಿಮಿಷ ಅಂದ್ಬಿಟ್ಟು ಬಂದೆ.
ಹೌದಾ? ಓಕೆ. ತುಂಬ ತಿಂಗಳುಗಳ ನಂತರ ಗಪ್ಪು ಗಪ್ಪು ಗಪ್ಪು, ತುಂಬ ತಿಂಗಳುಗಳ ನಂತರ, ವರ್ಷದ ನಂತರ, ವರ್ಷಗಳ ನಂತರ, ವರ್ಷದ ಮೇಲೆ ಒನ್ ಮಂತ್ ಬಂದೆ ಫೈನಲಿ. ನನ್ನ ತಮ್ಮಂದಿರು, ತಮ್ಮಂದಿರಲ್ಲ, ತಮ್ಮ ಬಂದವನೇ ಕರ್ಕೊಂಡು ಹೋಗಕ್ಕೆ. ನನ್ನ ಮಗಳು ಯಾರಪ್ಪ ಅಂದರೆ ಬುವ್ವ ಅಂತ. ಸೊ ಬನ್ನಿ ನೋಡು, ಫಸ್ಟ್ ಇವಾಗ ದೊಡ್ಡಮ್ಮ ಮನೆ ಹತ್ರ ಹೋಗಬೇಕು, ನೋಡೋಣ ಏನಾಗುತ್ತೆ. ತುಂಬ ದಿನ ಆಯಿತು ಏನು ಇದು ನೋಡಿ, ರೈಲ್ವೆ ಸ್ಟೇಷನ್ ನೋಡಿ. ನಮ್ಮಮ್ಮಿ ಇರುವಾಗ ರೈಲ್ವೆ ಸ್ಟೇಷನ್ ನೋಡಿದ್ದು ಅನ್ಸುತ್ತೆ, ಬದುಕಿರುವಾಗ. ಅದಾದಮೇಲೆ ನೋಡೇ ಇಲ್ಲ. ಆ್ಯಕ್ಚುಲಿ ಕಾಲಿಳಿ ಟ್ರೈನಿಂದ ಇಳಿತಿದ್ದಂಗೆ ನನಗೆ ಅಳು ಬಂದ್ಬಿಡ್ತು. ಅದೊಂಥರ ಹಾಂ, ಇಳಿತಿದ್ದಂಗೆ ಮಮ್ಮಿ ಎಲ್ಲಿದ್ದೀರಾ ಎಲ್ಲಿದ್ದೀರಾ ಅಂತ ಪದೇ ಪದೇ ಫೋನ್ ಮಾಡೋದು. ಸೊ ಮಿಸ್ ಮಾಡ್ಕೊತಾ ಇದ್ದೀನಿ ತುಂಬ. ಓಹೋ ಬಸ್ಸು, ಏನು ಸಿಸ್ಟರ್ ಸಮಾಚಾರ? ಹಾಂ, ಏನು ಇದಾಗ್ಬಿಟ್ಟಿದೆಯಾ? ಟ್ಯಾಕ್ಸಿನಾ?
ಹಾ, ಟ್ಯಾಕ್ಸಿ.
Taxi taxi. ಗಗನು ಬಂದವನೇ. ಹಾ ಓಕೆ. ಅಪ್ಪ ಯಾವಾಗ ಬಂದ್ಯಾ ನೀನು?
ನಾನು ಮಾಮಂಗ್ ಬಿಟ್ಟು ನಾನಾ ನಿನ್ನೆ ನೈಟು.
ಹಾ ಹೌದಾ?
ನಮ್ಮ ಹುಡುಗ ಒಬ್ಬ ಪಾಯ್ಸನ್ ಕುಡ್ದ್ಬಿಟ್ಟಿದ್ದ.
ಅಯ್ಯೋ
ಏಯ್
ಸುಮ್ಮನೆ
ಏನಾಯ್ತು?
ಹುಷಾರಿಲ್ಲ, ಫುಡ್ ಪಾಯ್ಸನ್ ಆಗಿತ್ತು.
ಸುಮ್ಮನೆ ಹತ್ತಿರೋದು ಫುಡ್ ಪಾಯ್ಸನ್ ಆಗಿ.
ಹಾ, ಫುಡ್ ಪಾಯ್ಸನ್ ಆಗಿರುತ್ತೆ, ನೀವು ಪಾಯ್ಸನ್ ಕುಡ್ದ್ಬಿಟ್ಟಿದ್ದಾನೆ ಅಂತಿದ್ರಾ?
ಹಾ,
Okay okay done.
ನಾನು ಯಾರು ಯಾರು ನಮ್ಮ ಮಾಮ ಗಾಡಿ ಇಲ್ಲ, ನಮ್ಮ ಮಾಮಂದು ಹಳೆ ಟಿ ವಿ ಎಸ್ ಇದೆ.
ಐಸ್ ಕ್ರೀಮ್ ಬೇಕಂತೆ, ಅದಕ್ಕೆ ಏನೋ ಹೊಸ ಕಡೆ ಕಳಿಸ್ತಾನಂತೆ ಗಗನು ಐಸ್ ಕ್ರೀಮ್ನ.
ಏ ಆಟೋ ಬಂತು
ಅದೆಲ್ಲೋ ಹೊಸ್ದಾಗಿ ಓಪನ್ ಆಗಿದೆಯಂತೆ. ಆ್ಯಕ್ಚುಲಿ ಟೀ ಸ್ಟಾಲ್ ಮಾಡಬೇಕು ಅಂತ ಇದ್ರು ಭುವನು ಮತ್ತೆ ಗಗನ್.
ಮಗ, ಮಗ ಇಲ್ಲೇ ಇದೆ ಮಗ.
ಏನಾಯ್ತು ನಿಮ್ದು ಯೂನಿಸೆಕ್ಸ್ ಟೀ ಸ್ಟಾಲ್ ಕತೆ ಹೇಳು ಇವಾಗ.
ಅದು ಅದು ಬೆಳವಣಿಗೆಯಲ್ಲಿದೆ. ಇಲ್ಲ ಇಲ್ಲ, ಅಲ್ಲಲ್ಲಿ ಬೆಳವಣಿಗೆಯಲ್ಲಿದೆ.
ಆ ಬೆಳವಣಿಗೆನಲ್ಲಿದ್ಯಾ ಇನ್ನು?
ಹಾ, ಏ ನಮ್ಮ ಗಾಡಿ ಎಲ್ಲ ತೋರಿಸ್ಬಿಡಿ ಆಮೇಲೆ. ನಮ್ಮ ಗಾಡಿ ಆಯ ಬುದ್ಧ ಇದೆ.
ನಿನ್ ಗಾಡಿ ತೋರಿಸ್ಬಾರ್ದಾ?
ಅಲ್ಲಿ ಬರ್ತೀನಿ ಬಾ.
ಹಾಂ, ಟಿ ವಿ ಎಸ್ ತಂದವನು ಅದಕ್ಕೆ.
ಟೀ ಇದು ತೋರಿಸ್ಲೇಬೇಕು. ಈ ಗಾಡಿಲಿ ಬಂದವನಾ? ಮಗಂಗೆ ಇದನ್ನ ಹಾಕಿ ಹಾಕ್ತೀನಿ. ಓಕೆ ಹೊಡುವ ಬನ್ನಿ. ಸೂಪರ್ ಆಗಿ ಕಾಣಿಸ್ತಿದ್ದಾನೆ ನಮ್ ಗಗನು. ಗಗನ್ ಸೂಪರ್ ಆಗಿದ್ಯಾ ಕಣೋ. ಮುಖನೇ ತೋರಿಸ್ತಾ ಇಲ್ಲ ನನ್ ಮಗ ಅವನು. ಅಯ್ಯೋ ಸೋ ಚಿನ್ನು, ಎಲ್ಲಾರು ಗ್ಯಾಸ್ಟ್ರಿಕ್ ಮಾತ್ರ ಇದೆಯಾ ಚಿನ್ನು? ತುಂಬಾ ನಂಗೆ ತೇಗ್ ತೇಗ್ ಬರ್ತಾನೆ ಇದೆ.
ದೊಡ್ಡಪ್ಪನ ಹತ್ರ ಇರುತ್ತಲ್ವಾ ಗ್ಯಾಸ್ಟ್ರಿಕ್ ಮಾತ್ರೆ ಯಾವಾಗ್ಲೂ ಇಟ್ಟೆ.
ಇಟ್ಟಿರ್ತಾರೆ, ಇಲ್ಲ ಅಂದ್ರೆ ತಗೊಂಡೋಗಿ.
ನನಗೆ ತುಂಬಾ ಇದಾಗ್ತದೆ. ಒಂದು ರ್ಯಾಂಟೆಕ್ ಇಲ್ಲ ಅಂತಂದೆ ಏನಾದ್ರೂ ಇನ್ನೊಂದು ಯಾವ್ದೋ ಬರುತ್ತಲ್ಲ ಸ್ಯಾಂಪ್ರೆಸ್, ಅದಾದ್ರೂ ತಗೋಬೇಕು. ನಮ್ಮ ಭದ್ರಾವತಿ ಗಾಯ್ಸ್, ನಮ್ಮ Bhadravati, miss you Bhadravati, miss you ನಮ್ಮೂರು, ಮಿಸ್ you ನಮ್ಮೂರು. ಅಯ್ಯೋ ದೇವ.
ಇನ್ನು ಬರ್ತಿದ್ದಾಗೆ ದೊಡ್ಡಮ್ಮ ಮನೆಗೆ ಬಂದ್ವಿ. ಹೇಳಿ ದೊಡ್ಡಮ್ಮ ಮನೆಗೆ ಬರ್ತೀನಿ ಅಂತ ಹೇಳಿದೆ. ದೊಡ್ಡಮ್ಮನೂ ವೆಯ್ಟ್ ಮಾಡ್ತಾಯಿತ್ತು, ಬಂದಿಲ್ವಲ್ಲ ಇನ್ನೂ ಅಂತ. ಯಾಕೆಂದರೆ ಒಂದು ಸ್ವಲ್ಪ ಲೇಟ್ ಆಯಿತು ಟ್ರೈನು, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ರು ಬರ್ತೀನಿ ಅಂತಾನೆ. ಬರ್ತಿದ್ದಂಗೆ ಈ ನಮ್ಮ ಭುವನ್ನು ಚಾರುನ ಇಟ್ಕೊಂಡು ಆಟ ಆಡಿಸ್ತಾ ಇದ್ದ. ಸೊ ಇವಳು ಏನು ಮಾಡ್ಬಿಡ್ತಾಳೆ ಅಂತಂದರೆ, ಚಾರು ಇವಾಗ ಚಾರು ಬಂದ್ಬಿಟ್ಟು ಈ ಭುವನ್ ಏನಾಗಬೇಕು, ಚಿಕ್ಕಪ್ಪ ಆಗಬೇಕು ಆಯಿತಾ. ಇವಾಗ ಚಾರು ಏನು ಮಾಡ್ಬಿಡ್ತಾಳೆ ಅಂತಂದರೆ, ಇವ್ರು ಬಂದರೆ ಇವರು ಇವನು ರಿಷಿ ಎಲ್ಲರೂ ಬಂದರೆ ಇವ್ರುಗಳ ಚಪ್ಪಲ್ಗಳನ್ನ ಔಚಿಟ್ಬಿಡ್ತಾಳಂತೆ. ಅದಕ್ಕೇನೆ ಔಚಿಡ್ತೀಯಾ ಔಚಿಡ್ತೀಯಾ ಅಂತ ಹೇಳ್ಬಿಟ್ಟು ಏನೋ ಇದು ಮಾಡ್ತಾ ಇದ್ದ. ಅವಳ ಕೈಯೆಲ್ಲ ಇದು ಮಾಡಿಕೊಂಡು ಅವಳನ್ನ ಕಟ್ಟಕ್ಕೆ ಥರ ಇದು ಮಾಡ್ತಾಯಿದ್ದ. ಇನ್ನು ಅದಾದಮೇಲೆ ಖುಷಿಮಾಗೆ ಹೊಟ್ಟೆ ಹಸ್ವಾಗ್ಬಿಟ್ಟಿತ್ತು ಅಂತ ಹೇಳಿ ಒಂದು ಸ್ವಲ್ಪ ಬಿಸಿ ಬಿಸಿ ಊಟ ಇತ್ತು. ಪೂನೂ ಪೂನುಗೂ ಊಟ ಮಾಡಿಸ್ತಾಯಿದ್ರು. ಸ ಇವಳಿಗೂ ಹಂಗೆ ಆಟ ಆಡಿಸ್ಕೊಂಡು ಊಟ ಮಾಡಿಸ್ಬಿಡೋಣ ಅಂತ ಹೇಳಿ ಬಂದೆ. ಅಯ್ಯಪ್ಪ, ಊಟ ಮಾಡಿಸೋಷ್ಟ್ರಲ್ಲಿ ಸರ್ಕಸ್ ಸರ್ಕಸ್ ಅನ್ನೋ ಥರ ಆಗೋಗ್ಬಿಟ್ಟಿತ್ತು ನನಗೆ. ನನಗೆ ಅವ್ಳಿಗೆ ಊಟ ಮಾಡಿಸಿದ್ಮೇಲೆ ನಾನು ಊಟ ಮಾಡೋದು ಯಾವಾಗ್ಲೂ ನನಗೆ ಗ್ಯಾಸ್ಟ್ರಿಕ್ ಬೇರೆ ಹೆವಿ ಆಗ್ಬಿಟ್ಟಿತ್ತು ನನಗೆ. ಅದಕ್ಕೆ ಭುವನಿಗೆ ಹೇಳ್ತಿದ್ದೆ, ಭುವನ್ ತುಂಬ ಗ್ಯಾಸ್ಟ್ರಿಕ್ ನನಗೆ ಹೇಳ್ತಾ ಇದ್ನಲ್ಲ ಇತ್ತೀಚೆಗೆ ತುಂಬಾ ಹೆವಿ ಗ್ಯಾಸ್ಟ್ರಿಕ್ ಆಗ್ತಾಯಿದೆ ಅಂತ. ನಾನು ಊಟದಲ್ಲೂ ಅಷ್ಟೇ ತುಂಬ ಹಿಂಗೆ ಡಯಟ್ ಫುಡ್ ಥರ ಆಗ್ಬಿಟ್ಟಿದ್ದೀನಿ. ಜೀರಿಗೆ ನೀರು ಕುಡಿಯೋದು ಅದು ಇದು ಅಂತ ನಾನು ಬರೀ ಹಿಂಗೇ ಏನು ಹೆವಿಯಾಗಿ ನಾನು ತಿನ್ನೋದಕ್ಕೆ ಹೋಗಲ್ಲ. ಸೊಪ್ಪಿನ ಪಲ್ಯ ಈ ಥರ ಇಲ್ಲ, ಏನಾದರೂ ಮನೆಯಲ್ಲಿ ತಿಳಿಸಾರು ಈ ಥರ ಮಾಡಿಕೊಂಡೆ ತಿನ್ನೋ ಅಂಥದ್ದು. ಹೊರಗಡೆ ಐಟಮ್ ಏನು ತಿನ್ನೋಕ್ಕೆ ಹೋಗಲ್ಲ.
ನಾನು ಓಡಿಸ್ತೇನೆ.
ಖುಷಿ ಓಡಿಸ್ತೀವಿ, ನೀನು ಎದ್ದೇಳು ಮೇಲೆ, ಖುಷಿ ಓಡಿಸ್ತೀವಿ. ನೀನು ಓಡಿಸು, ಖುಷಿ ಹಿಂದೆ ಕುತ್ಕೊಳ್ಳಿ.
ಖುಷಿ.
ಅವಳು ಚಾರು ಯಾವ ವಸ್ತುನ ಹಾಳು ಮಾಡ್ತಾರಲ್ಲ.
ಇನ್ನು ಫುಲ್ ಖುಷಿ ಆಗ್ಬಿಟ್ಟಿದ್ಲು ನಮ್ಮ ಖುಷಿಮಾ ಪೂನು ನೋಡ್ತಿದ್ದಂಗೆ. ಪೂನು ಸ್ಟಾರ್ಟಿಂಗ್ ಫೋನ್ ಹಿಡ್ಕೊಂಡು ಊಟ ಮಾಡ್ತಾಯಿದ್ಲ, ಆವಾಗ ಅಷ್ಟೊಂದು ಅವಳಿಗೆ ಇಂಟ್ರೆಸ್ಟ್ ಅಂತ ಅನಿಸ್ಲಿಲ್ಲ. ಆಮೇಲೆ ಶುರು ಹಚ್ಕೊಂಡ್ರು ಆಟ ಆಡೋಕ್ಕೆ. ಸೈಕಲಲ್ಲಿ ಒಂದಷ್ಟು ಆಡಿದ್ರು. ಫಾಸ್ಟ್ ಎಕ್ಸೈಟ್ ಗೊತ್ತಲ್ಲ, ಇವಳು ಖುಷಿಮಾಗೆ ಸೈಕಲ್ ಅವಳು ಸೈಕಲ್ ಹೊಡಿಯೋಕೆ ಹೋಗ್ತಾಯಿದ್ಲು, ಇವಳು ತಳ್ತಾಯಿದ್ಲು, ಅವಳು ಮುಂದೆ ಕೂತ್ಕೋತಾಯಿದ್ಲು, ಇವಳು ಹಿಂದೆ ಕೂತ್ಕೋತಾಯಿದ್ಲು. ಹಿಂಗೆ ಆಡ್ಕೊಂಡು ಹೆಂಗೋ ಸ್ವಲ್ಪ ಎಷ್ಟಾಗುತ್ತೆ ಅಷ್ಟು ಊಟ ಮಾಡಿಸಿದ್ವಿ. ಅವಳೇನು ಜಾಸ್ತಿ ಊಟನೇ ಮಾಡೋಕ್ಕೆ ಹೋಗಲಿಲ್ಲ, ಯಾಕೋ ಗೊತ್ತಿಲ್ಲ. ಸರಿ ಬಿಡು, ಎಷ್ಟು ತಿಂತಾಳೋ ಅಷ್ಟು ತಿನ್ನಲಿ, ಒಂದು ಬಾಳೆಹಣ್ಣು ತಿನ್ಸೋಣ ಅಂತ ಅಂದ್ಕೊಂಡು ಸುಮ್ಮನೆ ಆಗಿ ಇನ್ನು ಹಂಗೆ ಕೂತ್ಕೊಂಡಿದ್ವಿ. ನಾನು ಊಟ ಮಾಡಿರ್ಲಿಲ್ವಲ್ಲ, ನಂಗೂ ಗ್ಯಾಸ್ಟ್ರಿಕ್ ಆಗಿತ್ತು ಅಂತ ಹೇಳ್ತಿದ್ನಲ್ವ, ಸರಿ ನಾನು ಫಸ್ಟ್ ಊಟ ಮಾಡಿಬಿಡೋಣ ಅಂತ. ನಾನೇನು ಗೊತ್ತಾ, ಬರ ಯಾವಾಗಲೂ ನಾನು ಈ ಕಡೆ ಬರಬೇಕಾದ್ರೆ ಊರಿಗೆ ಹೋಗಬೇಕು ಅಂದರೆ ನಂಗೆ ಹೊಟ್ಟೆನೇ ಹಸ್ವಾಗೋದಿಲ್ಲ. ಸೊ ಆದ್ದರಿಂದ ಅಯ್ಯೋ ಊಟ ಮಾಡಿಬಿಡೋಣ, ಊಟ ಮಾಡಲಿಲ್ಲ. ಟ್ರೈನಲ್ಲಿ ಬಂದಮೇಲೆ ಹೊಟ್ಟೆ ಹಸ್ವಾಗ್ತಾಯಿತ್ತು. ಸುಮ್ಮನೆ ಏನೋ ಒಂಚೂರು ಏನೋ ತಿಂದು ಸುಮ್ಮನೆ ಆಗಿಬಿಟ್ಟೆ. ಆಮೇಲೆ ನನಗೆ ಹೊಟ್ಟೆ ಹಸಿವು ಶುರು ಆಗ್ಬಿಡ್ತಲ್ಲ, ಅದಕ್ಕೆ ಮೇ ಬಿ ಗ್ಯಾಸ್ಟ್ರಿಕ್ ಆಯಿತು ಅನ್ಸುತ್ತೆ. ಗ್ಯಾಸ್ಟ್ರಿಕ್ ಇರೋದು ಅವಾಗವಾಗ ಏನಾದ್ರು ಒಂದು ಸ್ವಲ್ಪ ಲೈಟಾಗಿ ಏನಾದ್ರು ಫುಡ್ ತಿಂತಾ ಇರಬೇಕು. ಟ್ರಾವೆಲ್ ಮಾಡಿಬಿಟ್ನಲ್ಲ, ಅದಕ್ಕೆ ಮೋಸ್ಟ್ಲಿ ನನಗೆ ಜಾಸ್ತಿ ಒಂಥರ ಗ್ಯಾಸ್ಟ್ರಿಕ್ ಥರ ಆಗಿತ್ತು. ಇನ್ನು ಊಟ ಮಾಡಿಕೊಂಡು ಆಮೇಲೆ ದೊಡ್ಡ ಆಂಟಿ ಮನೆಗೆ ಅಂದರೆ ಭುವನ್ ಮನೆಗೆ ಬಂದ್ವಿ.
ಹೆಂಗೆ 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 ಏ ಗಂಡ ಹೆಂಡತಿ ವಾಕ್ ಮಾಡ್ತಾ ಇದ್ದೀರಾ?
ಅಲ್ಲಲ್ಲಿ ನೈಟ್ ನಾಯಿ ನಾಯಿ ನಮ್ಮದೇ.
ಹಾ, ಯಾರ್ದು?
ನಮ್ಮವೇ.
ನಿಮ್ದ? ಓ, ಇದೊಂದು ಕಮ್ಮಿ ಇತ್ತಾ? ಸರಿ ಹೋಯ್ತು. ಎಷ್ಟು ನಾಯಿಗಳು ಸಾಕ್ತೀರಾ ಬವ್ವ?
ಏ ಒಂದೇ, ಅದೊಂದು ಈ ಚಿಕ್ಕದೊಂದು.
ಹೆಣ್ಣ ಗಂಡ?
ಏನು
ಮರಿ ಹಾಕ ನಮ್ಗೊಂದಾ?
ಹಾಂ ಯಾವುದು?
ಅಪ್ಪ ನೋಡಲಿ ಏನ್ ಖುಷಿ ಅದಕ್ಕೆ. ಸಿಹಿ ಖುಷಿ ಸಿಹಿ.
ಬೈಲಿ.
ಅಯ್ಯೋ, ಕೂದ್ಲೇನು ಅಷ್ಟೊಂದು ಬೆಳ್ಬಿಟ್ಟು.
ಏಯ್ ಸಿಹಿ ಸಿಹಿ, ಬೈಲೋಗ ಬೈಲೋಗ ಒಳಗಡೆ.
ನಿಧಾನಮ್ಮ, ಎದ್ರುಕೋತೈತೆ. ಅಷ್ಟೇ ಒಂದೇ ಆವಾಜಾ?
ಎಸ್
ಎರಡು ಅಲ್ಲಿ ಹಾಕ್ಬಿಡ್ತೀರಾ?
ಇಲ್ಲ, ಆ ಕಡೆ ಒಂದು ಬೇರೆ ಕಡೆ, ಇನ್ನೊಂದು ಇನ್ನೊಂದು ಕಡೆ.
ಇಲ್ಲ ಇನ್ನೊಂದು
ಒಂದು ದೊಡ್ಡ ಈ ಕಡೆ
ಬಾ.
ಓ, ಅದಕ್ಕೂ ಇದಕ್ಕೂ ಆಗುತ್ತಾ ಆಗಲ್ವಾ?
ಎರಡು ಒಟ್ಟಿಗೆ ಇರ್ತವೆ. ಬಾ ಬೈಲಿ, ಮಲ್ಲಿಗೆ ಬರ್ತಾ ಸಿಹಿ.
ಇರ್ತವಾ? ಹ್ಞೂ. ಅಯ್ಯೋ, ಅವಳಿಗಂತೂ ಏನೋ ಸಿಕ್ದಂಗೆ ಆಗ್ಬಿಟ್ಟೈತಿ ಇವಾಗ.
ಬಾ ಇಲ್ಲಿ, ಬಾ ಇಲ್ಲಿ.
ಕಂಡಿಡಿತಾಳಾ?
ಓ ಬಾ ಇಲ್ಲಿ, ಇಲ್ಲಿ ಇಲ್ಲಿ ಬಾ ಬಾ
ಹಾ, ಕಂಡಿಡಿತಾಳಾ? ಸಿಹಿ
ಇಲ್ಲಿ ಇಲ್ಲಿ ಇಲ್ಲಿ
ಏನು ಇಲ್ಲಿ ಸಿಹಿ. ಇದು ಇದ್ರದ್ದಿದೆ ಪ್ರಾಬ್ಲಮ್.
ಬಾ ಇಲ್ಲಿ, ಬಾ ಇಲ್ಲಿ,
ಹಿಂಗಿರುತ್ತಲ್ಲ ಅದು ಒಳ್ಳೆ. ಆಕ್ಚುಲಿ ಇದೇ ಒಂಥರ ಕ್ಯೂಟ್ ಹೇಳ್ಬೇಕಂದ್ರೆ ಕಿಡ್ಸು ಅಲ್ಲ.
ಬಾ ಇಲ್ಲಿ,
ಹಿಡ್ಕೊ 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 ಹಿಡ್ಕೊ, ಖುಷಿ ಖುಷಿ ಹಿಡ್ಕೊ, ಖುಷಿ ಹಿಡ್ಕೊ, ಖುಷಿ ಹಿಡ್ಕೊ, ಖುಷಿ ಹಿಡ್ಕೊ. ಆಮೇಲೆ ಇದು ಗೊತ್ತಾಯ್ತಲ್ಲ ಅದಕ್ಕೇನೆ ಓಕೆ. ಅದು ಗೊತ್ತಿಲ್ವಲ್ಲ, ಭಯ ಬಿಡ್ತದೆ ಅದಕ್ಕೆ.
ಬಾ ಇಲ್ಲಿ.
ಆಯ್ತು ಆಯ್ತು ಆಯ್ತು.
ಆಯ್ತು ಮಾ.
ಹಾ ಸರಿ, ಬಾ ಬಾ, ಹೋಗೋಣ ಬಾ, ಹೋಗೋಣ.
ಹ್ಞೂ
ಹಾ ಸಾಕು ಸಾಕು.
ಏಯ್ ಬಾಯ್
ನಡಿ ನಡಿ, ಒಳ ನಡಿ ಹೋಣ.
ಬಾ ಖುಷಿ.
ಬಾ ಇಲ್ಲಿ. ಏಯ್ ಬಾ ಇಲ್ಲಿ ಕಡೆ.
ಚಲೋ ಚಲೋ.
ಏಯ್ ಸಿ ಆ ಕಡೆ ಹೋಗು, ಬಾ ಇಲ್ಲಿ. ಏಯ್ ಬಾ ಈ ಕಡೆ. ಹೋಗ್ ಆ ಕಡೆ. ಏಯ್ ಹೊರ ಬಾ.
ಅಮ್ಮ, ಯಾರ್ದು ಮನೆ ಇದು? ಯಾರ್ದು ಖುಷಿ ಅಮ್ಮ ಮನೆ? ಖುಷಿಮಾ, ಯಾರ್ದು ಮನೆ ಇದು?
ಏಯ್ ಬಾ ಇಲ್ಲಿ ಈ ಕಡೆ.
ಫಿಶ್ ಮತ್ತೆ ಹಾಕಿದ್ರ? ಫಿಶ್
ಚಿಕ್ಕ ಚಿಕ್ಕ
ಕ್ಲೀನ್ ಮಾಡಿಲ್ಲ ಇನ್ನು.
ಅಮ್ಮ, ಯಶೋಜ್ಜಿ ಎಲ್ಲಿ? ಯಶೋಜ್ಜಿ ಎಲ್ಲಿ? ಎಲ್ಲಿ ಯಶೋಜ್ಜಿ? ನೋಡು ಒಂದ್ಸರಿ ನೋಡು, ಎಲ್ಲಿ ಹುಡುಕು. ಯಶೋಜ್ಜಿ ಎಲ್ಲಿ ನೋಡು. No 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 no. ಯಶೋಜ್ಜಿ ಎಲ್ಲಿದ್ದಾರೆ? ಇಲ್ಲಿ ಬನ್ರಿ, ನಾಯಿ ಕಚ್ಬಿಡುತ್ತೆ, ಬನ್ರಿ ಇಲ್ಲಿ ಬನ್ರಿ. ಯಶೋಜ್ಜಿ ಎಲ್ಲಿ? ಎಲ್ಲಿ ಯಶೋಜ್ಜಿ? ಎಲ್ಲಿ ಯಶೋಜ್ಜಿ? ಇಲ್ಲಿ ಯಶೋ ಆಂಟಿ ಎಲ್ಲಿ? ಹಾ, ಓಕೆ ಓಕೆ, ಹೋಗ್ಬಾರ್ದು ಹೊರಗಡೆ, ಹೊರಗಡೆ ಹೋಗ್ಬಾರ್ದು. ಈ ಶೆಕೆ ಇದೆ ಅಲ್ಲ?
ನಾವು ಚಳಿ ಅಂತ ಅಂತಿದ್ದೀವಿ, ನೀವು.
ನನಗೆ ಬೆಂಗಳೂರು ವೆದರ್ಗೂ ಅಲ್ಲಿಗೂ ತುಂಬಾ ಬಿಸಿ ಇದೆ ಅಂತ ಅನಿಸ್ತಿತ್ತು, ತುಂಬ ಸೆಕೆ ಆಗ್ತಾಯಿತ್ತು. ಹೋಗಿ ಒಂದು ಸ್ವಲ್ಪ ಕೈಕಾಲು ಮುಖ ತೊಳ್ಕೊಬಂದು ಆಲೇ ಹನ್ನೊಂದು ಮುಕ್ಕಾಲಾಗಿತ್ತು. ಆಮೇಲೆ ಮಾತಾಡ್ಕೊಂಡು ಕೂತ್ಕೊಂಡಿದ್ದು, ಆಮೇಲೆ ಹೋಗಿ ಮಲ್ಕೊಂಡೆ. ತುಂಬ ಟಯರ್ಡ್ ಆಗಿತ್ತಲ್ಲ, ಸೊ ಅದಕ್ಕೆ ಟಯರ್ಡ್ ಅಂದರೆ ಏನಿಲ್ಲ, ಆರಾಮಾಗಿ ಐದುವರೆಗೆ ಹತ್ತಿದ್ದು, ಒಂಬತ್ತು ಕಾಲಿಗೆ ಬಂದ್ವಿ ಭದ್ರಾವತಿಗೆ. ಆದರೂ ಅದಕ್ಕೂ ಮುಂಚೆ ಬೆಳಗ್ಗೆಯಿಂದನೂ ನಾನು ಊರಿಗೆ ಹೋಗ್ಬೇಕು, ಊರಿಗೆ ಹೋಗ್ಬೇಕು, ಅದು ಇದು ಅಂತ ಎಲ್ಲ ಒಂದು ಸ್ವಲ್ಪ ಪ್ರಿಪ್ರೇಷನ್ ಅದು ಮಾಡ್ತಾಯಿದ್ನಲ್ಲ. ಊರಿಗೆ ಹೋಗ್ಬೇಕಂದ್ರೆ ಸ್ವಲ್ಪ ಗೊತ್ತಲ್ಲ, ಹೆಣ್ಮಕ್ಳು ನಾವು ಇದಾಗಿರ್ತೀವಿ. ಆದರೆ ಅಮ್ಮ ಇದ್ದಾಗ ಆಗ್ತಿತ್ತಲ್ಲ, ಅಷ್ಟೊಂದು ಎಕ್ಸೈಟ್ಮೆಂಟ್ ನಿಜವಾಗ್ಲೂ ಇರಲಿಲ್ಲ. ಆದರೂ ಏನೋ ಒಂದು ಸ್ವಲ್ಪ ಓಕೆ ಅಂತ ಅನ್ನಿಸ್ತಿತ್ತು, ಹಿಂಗಿತ್ತು. ಸೊ ಸಿಗುವ ಮತ್ತೆ ಇನ್ನೊಂದು ಹೊಸ ವ್ಲಾಗ್ನೊಂದಿಗೆ. ಈ ವ್ಲಾಗ್ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಯಾರಿಗೆ ಖುಷಿ ಆದ್ರಿ ಊರಿಗೆ ಬಂದಿದ್ದು ಅಂತ ಕಮೆಂಟ್ ಮಾಡಿ. Thank you for watching, love you all, bye.